ಆತ್ಮಬಂಧುಗಳಿಗೆ ನಮಸ್ತೆ. ನಾವು ಶ್ರೀಮನ್ ನಾರಾಯಣೀಯಂ ಕರ್ಣಾಮೃತವನ್ನು ಆಲಿಸ್ತಾ ಇದ್ವಿ. ಅದು ಆರಾಮವಾಗಿ ಕುಳಿತು ಕಣ್ಣು ಮುಚ್ಚಿ ಧ್ಯಾನ ಸ್ಥಿತಿಗೆ ಬಂದು ನಮ್ಮೊಳಗಿನ ಎಲ್ಲ ಬೇಜಾರು ದುಃಖನ ಹೊರಹಾಕಿ ಭಗವಂತನ ಲೀಲೆಗಳನ್ನು ಆಲಿಸ್ತಾ ಇದ್ದೀವಿ. ಇದನ್ನು ರಚಿಸಿದವರು ಕೇರಳದ ನಾರಾಯಣ ಭಟ್ಟಾದಿರಿ ಅನ್ನೋರು. ಈ ಮಹಾನ್ ಕವಿ ರಚಿಸಿರುವ ಇಂಥ ಗೀತ ಗೋವಿಂದಕ್ಕೆ ಸಮನಾದ, ಕೃಷ್ಣ ಸುಧಾರಸಕ್ಕೆ ಸಮನಾದ, ಕೃಷ್ಣ ಕರ್ಣಾಮೃತವಾದ ಈ ಭಗವಂತನ ಹೊಗಳಿಕೆಯನ್ನು ಆಲಿಸೋಣ. ಎಲ್ಲರೂ ಆರಾಮವಾಗಿ, ನೆಮ್ಮದಿಯಾಗಿ, ಸಂತೋಷವಾದಂತಹ ಉಲ್ಲಾಸಮಯವಾದಂತಹ ಮನಸ್ಸಿನೊಂದಿಗೆ ಎಲ್ಲ ಯೋಚನೆಗಳನ್ನು ಹೊರಹಾಕಿ ಆನಂದಕಂದ ನಂದ ಗೋಪಾಲನನ್ನು ಹೃದಯದಲ್ಲಿ ಕಲ್ಪಿಸಿಕೊಳ್ಳಿ. ಅವನನ್ನೇ ನೋಡುತ್ತಾ ಶ್ರೀಮನ್ನಾರಾಯಣೀಯಂ ಎಂಬ ಕೃಷ್ಣ ಕರ್ಣಾಮೃತವನ್ನು ದಯಪಾಲಿಸಿದ ಆ ಶ್ರೀ ಗುರುವಿಗೆ ವಂದಿಸುತ್ತಾ ನಮ್ಮೊಳಗಿನ ಸಕಲ ಪಾಪ ಕರ್ಮ ರೋಗ ರುಜಿನಗಳಿಂದ ಹೊರಬಂದು ಆಯುರ್ ಆರೋಗ್ಯ ನೆಮ್ಮದಿ ಸೌಖ್ಯವನ್ನು, ಮುಕ್ತಿ ಮೋಕ್ಷವನ್ನು, ಪರಮ ಪದವನ್ನು ಹೊಂದೋಣ. ಓಂ ನಮೋ ನಾರಾಯಣಾಯ. ಭಗವಂತ, ನಿನ್ನ ನಾಭಿ ಕಮಲದಲ್ಲಿ ಕುಳಿತ ಬ್ರಹ್ಮನು ಈ ಅಂಬುದಿಯಲ್ಲಿ ಕಮಲ ಎಲ್ಲಿಂದ ಪ್ರಕಟವಾಯಿತು ಎಂದು ಕುತೂಹಲದಿಂದ ತನ್ನ ಮುಖವನ್ನು ನಾಲ್ಕು ದಿಕ್ಕಿನೆಡೆಗೆ ತಿರುಗಿಸಿದನು. ಇದರಿಂದ ಬ್ರಹ್ಮ ಚತುರ್ಮುಖನೂ ಆದನು. ಅರಳದ ತಾವರೆಯಂತೆ 8 ಕಣ್ಣುಗಳನ್ನು ಹೊಂದಿದನು. ಆ ಮಹಾ ವರ್ಣಕಮಲ ಕಂಡ ಬ್ರಹ್ಮನು ಅದಕ್ಕೆ ಆಶ್ರಯ ತಾಣವಾದ ನಿನ್ನನ್ನು ಕಾಣದೆ ಕಮಲದ ಉದರದಲ್ಲಿ ನಿಸ್ಸಹಾಯಕನಾಗಿ ಕುಳಿತ. ನಾನು ಯಾರು, ಕಮಲವೆಲ್ಲಿಂದ ಬಂತು ಎಂದು ಯೋಚಿಸಲಾರಂಭಿಸಿದನು. ಈ ಕಮಲಕ್ಕೆ ಬಂದು ಆಶ್ರಯವಿರಲೇಬೇಕು ಎಂದು ನಿಶ್ಚಯಿಸಿ ಬುದ್ಧಿ ನಿಪುಣನಾದ ಬ್ರಹ್ಮ ತನ್ನ ಯೋಗ ಬಲದಿಂದ ಕಮಲನಾಳರಂಧ್ರದ ಮೂಲಕ ಕೆಳಗಿಳಿದನು. ಆದರೂ ಮೋಹಕವಾದ ನಿನ್ನ ಶರೀರ ಅವನಿಗೆ ಕಾಣಲಿಲ್ಲ.
ಕಮಲದ ನಾಳಗಳೆಲ್ಲವನ್ನೂ 100 ವರ್ಷ ಹುಡುಕಿದರೂ ನಿನ್ನನ್ನು ಕಾಣಲಾರದೆ ತನ್ನ ಸ್ಥಾನವಾದ ಕಮಲದ ಉದರಕ್ಕೆ ಬಂದು ನಿನ್ನ ಅನುಗ್ರಹಕ್ಕಾಗಿ ಸಮಾಧಿ ಬಲದ ಆಶ್ರಯವನ್ನು ಪಡೆದನು. ಅನಂತರ ಪದ್ಮಜನ್ಯನಾದ ಬ್ರಹ್ಮನು 100 ವರ್ಷ ಕಾಲ ಯೋಗ ಸಮಾಧಿಯಲ್ಲಿ ಮುಳುಗಿ ಉಲ್ಲಸಿತವಾದ ಜ್ಞಾನವನ್ನು ಹೊಂದಿದನು. ಒಳಗಣ್ಣಿನಿಂದ ಹಿಂದೆಂದೂ ನೋಡದಂತಹ ಶೇಷನ ಒಂದು ಭಾಗದಲ್ಲಿ ಮಲಗಿರುವ ನಿನ್ನ ದಿವ್ಯರೂಪ ನೋಡಿ ಸಂತೋಷಭರಿತನಾದನು. ಹೇ ಪ್ರಭು, ತಲೆಯಲ್ಲಿ ಧರಿಸಿದ ಹೊಳೆಯುವ ಕಿರೀಟ, ದಿವ್ಯ ಪೀತಾಂಬರವನ್ನುಟ್ಟು ಸಕಲಾಂಗಗಳು ರತ್ನಾಭರಣದಿಂದ ಭೂಷಿತವಾದ ನಿನ್ನ ರೂಪ, ಕಮಲಜನ್ಯ ಬ್ರಹ್ಮನು ನೋಡಿದ ಆ ನಿನ್ನ ದಿವ್ಯ ರೂಪವನ್ನು ನಾನು ಧ್ಯಾನಿಸುತ್ತೇನೆ ಪ್ರಭು. ಹೇ ಲಕ್ಷ್ಮೀಪತಿ, ಹೇ ಪ್ರಭು, ಹೇ ಹರಿ, ಶ್ರುತಿ ವಾಕ್ಯ ಸಮೂಹಗಳಿಂದ ದರ್ಶಿತವಾದ ವೈಭವನೇ, ನಿನಗೆ ಜಯವಾಗಲಿ. ನಿನ್ನ ಸೌಭಾಗ್ಯದಿಂದ ನೀನು ನನಗೆ ದೃಷ್ಟಿಗೋಚರನಾಗಿರುವೆ. ಲೋಕ ನಿರ್ಮಾಣ ಕಾರ್ಯದಲ್ಲಿ ನನ್ನ ಬುದ್ಧಿಯನ್ನು ಬಲಪಡಿಸು ಎಂದು ಬ್ರಹ್ಮನಿಂದ ಗುಣವರ್ಣನೆ ಮಾಡಿಸಿಕೊಂಡ ಹೇ ಪ್ರಭುವೇ, ನೀನು ನನ್ನನ್ನು ರಕ್ಷಿಸು. ಓ ಬ್ರಹ್ಮ, ತ್ರಿಲೋಕವನ್ನು ಸೃಷ್ಟಿಸುವ ನಿನ್ನ ಕೆಲಸದಲ್ಲಿ ನಿನಗೆಂದಿಗೂ ಅಡಚಣೆಯಾಗದಿರಲಿ. ನನ್ನ ಅನುಗ್ರಹ ಸ್ವೀಕರಿಸು. ಮತ್ತೆ ನೀನು ತಪಸ್ಸು ಮಾಡು. ಎಲ್ಲವನ್ನೂ ಕೊಡುವ ಉತ್ಕಟ ಭಕ್ತಿ ನನ್ನ ಮೇಲೆ ನಿನಗೆ ಉಂಟಾಗಲಿ ಎಂದು ಹೇಳಿ ಬ್ರಹ್ಮನ ಮನಸ್ಸನ್ನು ನೀನು ಆನಂದಗೊಳಿಸಿದೆ. ಅನಂತರ ಬ್ರಹ್ಮನು 100 ವರ್ಷ ತಪಸ್ಸು ಮಾಡಿ ಮೊದಲಿಗಿಂತಲೂ ಹೆಚ್ಚು ತಪೋಬಲ ಹೊಂದಿದನು. ಗಾಳಿಯಿಂದ ಸಮುದ್ರದಲ್ಲಿ ಕಂಪಿತವಾಗುತ್ತಿದ್ದ ಕಮಲವನ್ನು ನೋಡಿ ನಿನ್ನ ಬಲದಿಂದ ವಿಜೃಂಭಿಸುತ್ತಿದ್ದ ಬ್ರಹ್ಮನು ಆ ಗಾಳಿ ಮತ್ತು ನೀರನ್ನು ಎರಡನ್ನೂ ಕುಡಿದು ಬಿಟ್ಟನು. ನಿನ್ನ ಕೃಪೆಯಿಂದ ಬ್ರಹ್ಮನು ಆ ಕಮಲದಿಂದ 3 ಲೋಕಗಳನ್ನು ಸೃಷ್ಟಿಸಿ ಪ್ರಜೆಗಳ ನಿರ್ಮಾಣ ಕಾರ್ಯದಲ್ಲಿ ಮಗ್ನನಾದನು. ಗುರು ಮರುತ್ಪುರಾಧೀಶ್ವರ, ಕೃಪಾಭರಿತನಾದ ನೀನು ಕೂಡಲೇ ನಿನ್ನ ಕಟಾಕ್ಷವನ್ನು ನನ್ನ ಮೇಲೆ ತೋರಿ ನನ್ನನ್ನು ರಕ್ಷಿಸು. ನನ್ನನ್ನು ಎಲ್ಲ ಕಾಯಿಲೆಗಳಿಂದ ಮುಕ್ತಗೊಳಿಸು. ಎಲ್ಲ ಕಷ್ಟಗಳಿಂದ ಮುಕ್ತಗೊಳಿಸಿ ನೆಮ್ಮದಿಯಾಗಿ ಬದುಕುವಂತೆ ಮಾರ್ಗದರ್ಶನವನ್ನು ಮಾಡು. ಓ ವೈಕುಂಠ, ನಿನ್ನ ದಯೆಯಿಂದ ಬಲಗೊಂಡ ಕಮಲೋದ್ಭವ ಬ್ರಹ್ಮನು ಜೀವ ದೇಹಗಳಾದ ಮಾನವ ಸಮೂಹವನ್ನು, ಜಂತುಗಳನ್ನು, ಪಶು ಪಕ್ಷಿಗಳನ್ನು, ಮರಗಿಡಗಳನ್ನು, ನಾನಾ ದೇವತೆಗಳನ್ನು ಸೃಷ್ಟಿಸಿದನು. ಅನಂತರ ಅಜ್ಞಾನದಿಂದ ಉಂಟಾಗುವ ಮಿಥ್ಯಜ್ಞಾನ, ರಾಗ, ಅಹಂಕಾರ, ಕೋಪ, ಭೀತಿ ಈ 5 ವೃತ್ತಿಗಳನ್ನು ಸೃಷ್ಟಿಸಿ ಅತಿ ತಾಮಸ ಗುಣಗಳಿಂದ ಕೂಡಿದ ಪದಾರ್ಥಗಳನ್ನು ರಚಿಸಿದ್ದಕ್ಕಾಗಿ ಮನೋಕ್ಲೇಶ ಹೊಂದಿ ಪರಿಶುದ್ಧನಾಗಲು ನಿನ್ನ ಚರಣ ಕಮಲಗಳನ್ನು ಪ್ರಾರ್ಥಿಸಿದನು. ನಂತರ ಬ್ರಹ್ಮನು ತನ್ನ ಮನಸ್ಸಿನಿಂದ ಸನಕ, ಸನಂದನ, ಸನಾತನ ಮುನಿ ಹಾಗೂ ಸನತ್ಕುಮಾರರ ಇವರನ್ನು ಸೃಷ್ಟಿಸಿ ಮುಂದಿನ ಸೃಷ್ಟಿ ಕಾರ್ಯದಲ್ಲಿ ಅವರು ನಿಯುಕ್ತರಾಗುವಂತೆ ಹೇಳಿದನು. ಈ ನಾಲ್ವರು ನಿನ್ನ ಭಕ್ತರಾದ್ದರಿಂದ ಬ್ರಹ್ಮನ ಆದೇಶವನ್ನು ತಿರಸ್ಕರಿಸಿದರು. ಅದರಿಂದುಂಟಾದ ಕೋಪವನ್ನು ಬ್ರಹ್ಮ ತನ್ನೊಳಗೆ ನಿಗ್ರಹಿಸಿಕೊಳ್ಳಲು ಅವನ ಭ್ರೂ ಮಧ್ಯದಿಂದ ಮೃಡ ದೇವತೆ ಹುಟ್ಟಿದಳು. ಹುಟ್ಟಿದೊಡನೆ ಅವನು, ಹೇ ಬ್ರಹ್ಮ, ನನಗೆ ನಾಮಕರಣ ಮಾಡು, ನನ್ನ ಸ್ಥಾನವನ್ನು ನಿರ್ಧರಿಸು ಎನ್ನಲು ಅವನ ಹೆಸರು ರುದ್ರ ಎಂದಾಯಿತು. ಆಗ ಬ್ರಹ್ಮನು ನಿನ್ನಿಂದ ಪ್ರೇರಿತನಾಗಿ ರುದ್ರನಿಗೆ 11 ವಿವಿಧ ರೂಪಗಳನ್ನು ಕೊಟ್ಟು 11 ರುದ್ರರಿಗೂ ನಾಮಕರಣ ಮಾಡಿ ಅವರಿಗೆ ಸುಂದರಿಯರಾದ ಪತ್ನಿಯರನ್ನು ನೀಡಿ 11 ವಾಸಸ್ಥಾನ ಕಲ್ಪಿಸಿ ಅನಂತರ ಪ್ರೀತಿಯಿಂದ ಪ್ರಜಾರಚನೆಗಾಗಿ ಆದೇಶವನ್ನು ನೀಡಿದನು. ರುದ್ರರ ಹೆಸರುಗಳನ್ನು ಮನ್ಯು, ಮನ, ಮಹಿನಸ್, ಮಹಾನ್, ಶಿವ, ಕ್ರತುಧ್ವಜ, ಉಗ್ರರೇತಸ್, ಭವ, ಕಾಲ, ವಾಮದೇವ, ಧೃತವ್ರತ ಎಂಬ ಹೆಸರನ್ನಿಟ್ಟನು.
ಅವರಿಗೆ ಹೆಂಡತಿಯರು, ಅವರ ಹೆಸರು ಧೀ, ವೃತ್ತಿ, ಉಶಾನ, ಉಮಾ, ನಿಯೂತ್, ಸರ್ಪಿ, ಇಳ, ಅಂಬಿಕಾ, ಇರಾವತಿ, ಸುಧಾ, ದೀಕ್ಷಾ ಎಂಬ ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ರುದ್ರರ ಸ್ಥಾನಗಳು ಯಾವುದು? ಹೃದಯ, ಇಂದ್ರಿಯಗಳು, ಪ್ರಾಣ, ವ್ಯೋಮ, ವಾಯು, ಅಗ್ನಿ, ನೀರು, ಭೂಮಿ, ಸೂರ್ಯ, ಚಂದ್ರ, ತಪಸ್ಸಾಗಿದೆ. ಆ ಸಮಯದಲ್ಲಿ ರುದ್ರನಿಂದ ಉತ್ಪನ್ನವಾದ ರುದ್ರರ ಭಯಂಕರ ಸ್ವರೂಪಗಳು ಮೂರು ಲೋಕಗಳನ್ನು ತುಂಬಿ ಹೋಗಲು ಅದರಿಂದ ಭಯಭೀತನಾದ ಬ್ರಹ್ಮನು ರುದ್ರನಿಗೆ ಹೇಳಿದನು, ಬೇಡ, ಪ್ರಜೆಗಳನ್ನು ಸೃಷ್ಟಿಸಬೇಡ, ಮೊದಲು ಜಗತ್ತಿನ ಮಂಗಳಕ್ಕಾಗಿ ನೀನು ತಪಸ್ಸನ್ನು ಮಾಡು. ಭಗವಾನ್ ಅನಂತರ ಸೃಷ್ಟಿ ಕಾರ್ಯದಲ್ಲಿ ಚತುರನಾದ ಬ್ರಹ್ಮನು ವಿವಿಧ ಅಂಗಗಳಿಂದ ಮರೀಚಿ, ಅತ್ರಿ, ಅಂಗೀರಸ, ಕೃತುಮುನಿ, ಪುಲಹ, ಪುಲಸ್ತ್ಯ, ಭೃಗು, ವಸಿಷ್ಠ, ದಕ್ಷ ಮತ್ತು ನಿನ್ನ ಚರಣದಾಸನಾದ ನಾರದ ಮುಂತಾದವರನ್ನು ಉತ್ಪನ್ನ ಮಾಡಿದನು. ಧರ್ಮಾಧಿಕಾರಿಗಳನ್ನು ಸೃಷ್ಟಿಸಿ ನಂತರ ಪ್ರಜಾಪತಿ ಕದರ್ಮನನ್ನು ಸೃಷ್ಟಿಸಿದ ಬ್ರಹ್ಮ ಅನಂತರ ಸರಸ್ವತಿಯನ್ನು ಸೃಷ್ಟಿಸಿ ಅವಳಲ್ಲಿ ಕಾಮವಶನಾದ. ಆಗ ನಿನ್ನಿಂದ ಪ್ರೇರಿತರಾದ ಅವನ ಮಕ್ಕಳಾದ ಸನಕ, ದಕ್ಷ ಮೊದಲಾದವರು ಅವನನ್ನು ಎಚ್ಚರಿಸಲು ಬ್ರಹ್ಮನು ತನ್ನ ಅಜ್ಞಾನವನ್ನು ವರ್ಜಿಸಿ ಕಾಮದಿಂದ ನಿವೃತ್ತಿ ಹೊಂದಿದನು. ಚತುರ್ಮುಖ ಬ್ರಹ್ಮನು ತನ್ನ ನಾಲ್ಕು ಮುಖಗಳಿಂದ ವೇದಗಳನ್ನು, ಸಮಸ್ತ ಪುರಾಣಗಳನ್ನು, ಸರ್ವ ವಿದ್ಯೆಗಳನ್ನು ಸೃಷ್ಟಿಸಿ ತನ್ನ ಮಕ್ಕಳಾದ ಮರೀಚಿ ಮುಂತಾದವರಲ್ಲಿ ನೆಲೆಗೊಳಿಸಿದನು. ತನ್ನ ಸೃಷ್ಟಿಕಾರ್ಯ ಸರಿಯಾಗಿ ನಡೆಯುತ್ತಿಲ್ಲವೆಂಬುದನ್ನು ಮನಗಂಡ ಬ್ರಹ್ಮನು ನಿನ್ನ ಪಾದಕಮಲಗಳಲ್ಲಿ ಆಶ್ರಯವನ್ನು ಪಡೆದನು. ಇತರ ವಿದ್ಯೆಗಳಾದ ಶಾಸ್ತ್ರ, ಇಜ್ಯ, ಸ್ತುತಿಸ್ತೋತ್ರ, ಪ್ರಾಯಶ್ಚಿತ್ತ, ಆಯುರ್ವೇದ, ಗಾಂಧರ್ವ, ಸ್ಥಾಪತ್ಯವೇದ, ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಬಂಧ ಮತ್ತು ಜ್ಯೋತಿಷ್ಯ.
ಇವುಗಳನ್ನು ಸಹ ಹೊಂದಿದನು. ಆಗ ಪ್ರಜಾವೃದ್ಧಿಗಾಗಿ ಉಪಾಯ ತಿಳಿದ ಬ್ರಹ್ಮನು ತನ್ನ ದೇಹವನ್ನು ಎರಡಾಗಿ ವಿಭಜಿಸಿ ಒಂದು ಭಾಗದಿಂದ ಮನುವನ್ನು, ಇನ್ನೊಂದು ಭಾಗದಿಂದ ಶತರೂಪ ಎಂಬ ಅವನ ಪತ್ನಿಯನ್ನು ಸೃಷ್ಟಿ ಮಾಡಿದನು. ಸ್ತ್ರೀ ಪುರುಷ ಭಾವ ಪಡೆದನು. ಓ ಮಾರುತಪುರೇಶ ಗೋವಿಂದ, ಮನು ಮತ್ತು ಅವನ ಪತ್ನಿಯಿಂದ ಮನುಷ್ಯ ಕುಲವನ್ನು ಬೆಳೆಸುತ್ತಿರುವವನೇ, ನನ್ನನ್ನು ರೋಗದಿಂದ ಪಾರು ಮಾಡು ಎಂದು ಪ್ರಾರ್ಥಿಸುತ್ತಿದ್ದೀರಿ. ಈ ರೀತಿ ಸೃಷ್ಟಿಕಾರ್ಯ ಮುಂದುವರೆದಿರಲು ಒಮ್ಮೆ ಆ ದಿವ್ಯಸನಃ ಮುಂತಾದವರು ಓ ಮಂದಿರೇಶ, ನಿನ್ನ ದರ್ಶನಕ್ಕಾಗಿ ವೈಕುಂಠ ಲೋಕ ಪ್ರವೇಶಿಸಿದರು. ಆ ಮುನೀಶ್ವರರು ಅನಂತರ ಅವರ್ಣನೀಯವಾದ ಮತ್ತು ಉಪಮಾತೀತವಾದ ಮನೋಹರವಾದ ನೈತ್ರೇಯಸವೆಂಬ ಕಾನನಾದಿಗಳನ್ನು, ಸರೋವರಗಳನ್ನು ದಾಟಿ ಮಣಿಮಂದಿರಗಳನ್ನು ಒಳಗೊಂಡ ನಿನ್ನ ನಿಕೇತನಕ್ಕೆ ಬಂದರು. ನಿನ್ನನ್ನು ಕಾಣುವ ಉದ್ದೇಶದಿಂದ ನಿನ್ನ ಭವನ ಪ್ರವೇಶಿಸಿ ದ್ವಾರದ ಮುಂದೆ ನಿಲ್ಲಲು ದ್ವಾರಪಾಲಕರಾದ ಜಯ ಮತ್ತು ವಿಜಯರು ಅವರನ್ನು ತಡೆಯಲು ಅವರಲ್ಲಿ ಕೋಪ ಮೂಡಿತು. ಹೇ ಅನಂತಜಿತ, ಇದೆಲ್ಲವೂ ನಿನ್ನ ಪ್ರೇರಣೆಯಿಂದಲೇ ಆಗಿದೆ. ವೈಕುಂಠ ಲೋಕಕ್ಕೆ ಅನುಚಿತ ರೀತಿಯಲ್ಲಿ ವರ್ತಿಸಿದ್ದರಿಂದ ನಿಮಗೆ ದೈತ್ಯಗತಿ ಪ್ರಾಪ್ತವಾಗಲಿ ಎಂದು ಶಪಿಸಿದರು. ಆಗ ಜಯ ಮತ್ತು ವಿಜಯರು ಅವರಿಗೆ ವಂದಿಸುತ್ತಾ, ನಮಗೆ ಯಾವಾಗಲೂ ಹರಿಸ್ಮರಣೆ ಇರಲಿ ಎಂದು ಪ್ರಾರ್ಥಿಸಿದರು. ಹೇ ಅಂಬುಜಾಕ್ಷ, ಘಟನೆಯನ್ನು ತಿಳಿದು ನೀನು ಕೂಡಲೇ ಲಕ್ಷ್ಮಿಯೊಂದಿಗೆ ನಿನ್ನ ಸುಂದರ ಅಜಾನುಬಾಹುಗಳನ್ನು ಖಗೇಶ್ವರನಾದ ಗರುಡನ ಭುಜದ ಮೇಲೆ ಹಾಕಿಕೊಂಡು ಹೊರಬಂದು ನಿನ್ನ ಸುಂದರ ಮಂಗಳಮೂರ್ತಿಯನ್ನು ತೋರಿ ಮುನಿಗಳನ್ನು ಆನಂದಗೊಳಿಸಿದೆ. ನಿನ್ನ ಸ್ತೋತ್ರ ಮಾಡುತ್ತಿದ್ದ ಮುನೀಂದ್ರರನ್ನು ಮಧುರ ಮಾತುಗಳಿಂದ ಸಂತೋಷಗೊಳಿಸುತ್ತಾ ಆಶೀರ್ವದಿಸಿ, ನೀನೊಬ್ಬನನ್ನೇ ಆಶ್ರಯಿಸಿದ್ದ ಭಕ್ತಿ ಸೇವಕರಾದ ಜಯ ವಿಜಯರಿಗೆ, ನೀವಿಬ್ಬರು ನನ್ನ ಶತ್ರುಗಳಾಗಿ 3 ಜನ್ಮಗಳ ನಂತರ ನನ್ನ ಬಳಿಗೆ ಬನ್ನಿ ಎಂದು ಕರುಣೆಯಿಂದ ಹೇಳಿದೆ. ಅನಂತರ ನಿನ್ನ ಸೇವಕರಾದ ಜಯ ವಿಜಯರು ಕಶ್ಯಪನಿಂದ ದಿತಿಯ ಗರ್ಭದಲ್ಲಿ ಇಬ್ಬರು ಅಸುರರಾಗಿ ಹುಟ್ಟಿದರು. ಸಂಧ್ಯಾಕಾಲದಲ್ಲಿ ಗರ್ಭಧಾನವಾದ್ದರಿಂದ ಇಬ್ಬರು ಅಸುರರು ಮಹಾಕ್ರೂರಿಗಳಾಗಿ ಲೋಕಕ್ಕೆ ಕಂಟಕರಾದರು. ಅವರು ಹಿರಣ್ಯಕಶಿಪು ಹಾಗೂ ಹಿರಣ್ಯಾಕ್ಷರೆಂದು ಪ್ರಸಿದ್ಧರಾದರು. ಅವರು ಅಸುರ ಕುಲಕ್ಕೆ ತಕ್ಕಂತೆ ಜಗನ್ನಾಥನಾದ ನಿನ್ನ ಲೋಕವನ್ನು ಪೀಡಿಸಲಾರಂಭಿಸಿದರು. ಹಿರಣ್ಯಾಕ್ಷನು ಯುದ್ಧ ಮಾಡಲು ಲೋಕವನ್ನು ಸುತ್ತಿ ಅವನಿಗೆ ಸಮಾನರಾದವರು ಸಿಗದಿರಲು ನಿನಗೆ ಪ್ರಿಯವಾದ ಪೃಥ್ವಿಯನ್ನು ಪ್ರಳಯಾರ್ಣವದಲ್ಲಿ ಮುಳುಗಿಸಿ ಗರ್ವದಿಂದ ತನ್ನ ಎದೆಯನ್ನು ಬೀಸುತ್ತಾ ಗರ್ಜಿಸುತ್ತಾ ಸುತ್ತಲಾರಂಭಿಸಿದನು. ಅನಂತರ ಜಲೇಶನಾದ ವರುಣನಿಂದ ನೀನೊಬ್ಬನೇ ಯುದ್ಧಕ್ಕೆ ಸರಿಸಮಾನನೆಂದು ತಿಳಿದು ನಿನ್ನನ್ನು ಹುಡುಕತೊಡಗಿದನು. ಓ ಮರುದಾಲಯೇಶ, ಓ ಕೃಪಾನಿಧಿ, ಭಕ್ತರಿಗೆ ಮಾತ್ರ ದರ್ಶನವನ್ನು ಕರುಣಿಸುವವನೇ, ನೀನು ನನ್ನ ಸಕಲ ರೋಗಗಳನ್ನು ದೂರ ಮಾಡು ಜಗನ್ನಾಥ ಪ್ರಭುವೇ ಎಂದು ಪ್ರಾರ್ಥಿಸುತ್ತಾ ಎಲ್ಲ ಸೌಖ್ಯವನ್ನು ಹೊಂದುವ ಅವಕಾಶವನ್ನು ಹೊಂದಿರುವ ನೀವು ಆನಂದವಾದ ಮನಸ್ಥಿತಿಯಲ್ಲಿ ನಿಧಾನವಾಗಿ ಕಣ್ಣುಗಳನ್ನು ನಿಮಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ತೆರೆದು ಧ್ಯಾನದಿಂದ ಹೊರಬನ್ನಿ. ಧ್ಯಾನ ಅಥವಾ ಆಲಿಸುತ್ತಿರುವುದರಿಂದ ಹೊರಬನ್ನಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಧನ್ಯವಾದಗಳು.